ಕಾರ್ಪೊರೇಷನ್ ಬಗ್ಗೆ ಬೆಳಗ್ಗೆ ಬೆಳಗ್ಗೆ ಬಂದ್ ಕೇಸಿ ಸರ್, ಕಾರ್ಪೊರೇಷನ್ದವರು ರೋಡಿನ ಮ್ಯಾಗ ಏನು ವ್ಯಾಪಾರ ಮಾಡತ್ತಾರ, ಅವ್ರದ್ದು ಡಬ್ಬಿ ಫುಟ್ಪಾತ್ದಲ್ಲಿ ಏನು ಕೂತಿದ್ದಾರೆ, ಕಾರ್ಪೊರೇಷನ್ದವರು ಬಂದ್ ಕೇಸಿ ಎತ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಏನು ಒಂದು ಇಂಟಿಮೇಷನ್ ಇಲ್ಲ, ಒಂದು ನೋಟಿಸ್ ಇಲ್ಲ, ಇದ್ರ ಬಗ್ಗೆ ಏನು ಮಾಹಿತಿ ಹೇಳ್ತೀರಿ ಸರ್?
ಈಗ ನನ್ನ ಗಮನಕ್ಕೆ ಬಂದ್ಮ್ಯಾಗ ನಾನು ಕಾರ್ಪೊರೇಷನ್ನ ಜೋನಲ್ ಆಫೀಸರ್ಗೆ ಮಾತನಾಡಿದೆ, ಇದು ತಪ್ಪಾಗ್ತದೆ. ಯಾರೇ ಮನುಷ್ಯ ಏನಪ್ಪ ಅಂದ್ರೆ ಸ್ವಾಭಾವಿಕವಾಗಿ ಈ ಪಿಟ್ಟಿ ಬಿಸ್ನೆಸ್ನವ್ರು ಏನಪ್ಪ ಅಂದ್ರೆ ರೋಡಿನ ಮ್ಯಾಗೆ ಅಕ್ಕ ಪಕ್ಕದಲ್ಲಿ ಕೂತು ವ್ಯಾಪಾರ ಮಾಡ್ತಿರ್ತಾರೆ. ಅವ್ರಿಗೇನಪ್ಪ ಅಂದ್ರೆ ನೋಟಿಸ್ ಕೊಟ್ಟು ಒಂದು 5 ದಿನ 8 ದಿನ ಟೈಮ್ ಕೊಟ್ಟು ಅದನ್ನು ಕಿತ್ತಬೇಕು. ಒಂದು ವೇಳೆ ಅವರು ತೆಗಿಲಿಲ್ಲ, ನೀವು ಟೈಮ್ ಕೊಟ್ಟಾಗ ಕೂಡ ಅದು ಎತ್ಕೊಂಡು ಹೋಗ್ತಕ್ಕಂಥ ಪದ್ಧತಿ ಇದು. ಈ ಸಡನ್ನಾಗಿ ಬಂದು ಯಾರ್ಯಾರೋ ಏನೇನೋ ಖರ್ಚು ಮಾಡಿಕೊಂಡು ಸಾಲ ಮಾಡಿ ಇಂಥವು ಮಾಡ್ತಾರೆ. ಇದರಿಂದ ಬಂದ್ರೆ ಭಾಳ ತಪ್ಪದ. ಇದನ್ನು ಕಮಿಷ್ನರ್ ಕೂಡ ಗಮನಕ್ಕೆ ತಂದು ಇದನ್ನು ನಾನು ಖಡಾಖಂಡಿತವಾಗಿ ಖಂಡಿಸ್ತೀನಿ. ಇದನ್ನೇನಪ್ಪ ಅಂದರೆ ಈ ರೀತಿ ಆಗಬಾರ್ದು. ನೋಟಿಸ್ ಕೊಟ್ಟು ಅವರಿಗೆ ಟೈಮ್ ಕೊಟ್ಟು ತೆಗಿಲಿಕ್ಕೆ ಹಚ್ಚಬೇಕು. ತೆಗೆದ ಮ್ಯಾಗಿನ ತೆಗಿಲಿಲ್ಲ ಅವರು ಅಂದ್ರೂ ಕೂಡ ಸಾರ್ವಜನಿಕ ತೊಂದರೆ ಆಗ್ತದೆ ಅಂಥೇಳಿ ನಾವು ಈಗಾಗಲೇ ಬಸ್ಸುಗಳು ರಶ್ ಅದ. ಸುಮಾರು ಒಂದು ದಿನಕ್ಕೆ 140, 1045 ಬಸ್, 450 ಬಸ್ ಹೋಗ್ತವೆ. ಭಾಳ ಜನದಟ್ಟಣೆ ಅದ, ಜನರಿಗೆ ಭಾಳ ತೊಂದರೆ ಆಗ್ಲತ್ತದ. 4 ಕಡೆ ಬಸ್ ಸ್ಟ್ಯಾಂಡ್ ಆಗ್ಬೇಕಂತೇಳಿ ನಂದು ಒತ್ತಾಯ ಅದ. ಈಗಾಗಲೇ 1 ಕೋಟಿ ರೂಪಾಯಿ ಅಲ್ಲಿ ಕೊಟ್ಟಿದ್ದೀವಿ ನಾವು. ಬಸ್ ಏನಪ್ಪ ಅಂದ್ರೆ ಕಣ್ಣಿ ಮಾರ್ಕೆಟ್ನಿಂದ ಹೋಗ್ಬೇಕು, ಈ ರೋಡ್ನಿಂದ ಹೋಗ್ಬಾರ್ದು ಅಂತೇಳಿ ಈ ರೀತಿ ಜನರಿಗೆ ಸೌಲಭ್ಯ ಆಗ್ತಕ್ಕಂಥ ರೀತಿಯಲ್ಲಿ ಮಾಡ್ತಾಯಿದ್ವಿ. ಇದನ್ನೂ ತೊಂದರೆ ಆಗ್ತದಂದ್ರೆ ತೆಗಿಲಿ, ನೋಟಿಸ್ ಕೊಟ್ಟು ತೆಗಿಲಿ. ನೋಟಿಸ್ ಕೊಡ್ಲಾರ್ದು ಏನಪ್ಪ ಅಂದ್ರೆ ತೆಗಿಬಾರ್ದು ಅಂಥೇಳಿ ನಾನು ಇವತ್ತು ಕಮಿಷ್ನರ್ ಮಧ್ಯಾಹ್ನ ಕರೆಸಿ ಮಾತನಾಡ್ತೀನಿ.
ಸರ್, ಈಗ ಬೆಳಗ್ಗೆ ಯಾರ್ದು ಡಬ್ಬಿ ಎತ್ಕೊಂಡು ಹೋಗ್ಯಾರ ಸರ್, ಅವ್ರದ್ದೇನು ಈಗ ನುಕ್ಸಾನ್ ಆಗ್ಯದ ಸರ್, ಅವ್ರದ್ದು ಹ್ಯಾಂಗ್ ಸರ್ ಅವ್ರದ್ದು?
ಅದ್ರ ಬಗ್ಗೆನೇ ಮಾತಾಡ್ತೀನಿ ಕಮಿಷ್ನರ್ ಮೇಲೆ ಹೇಳಿದ್ದೀನಿ ಅವನಿಗೆ.
ನಾ ಇಲ್ಲೇ ಇದ್ದೀನಿ ಅದೇ.